ಅಂದು ನಿನ್ನ ಶತಸೋದರರನ್ನು, ನಿನ್ನ ಜನ್ಮದಾತರನ್ನು ಕತ್ತಲೆಗಾರನ್ನು ಕತ್ತಲೆಗಾರನ್ನು ನರಳಿಸಿ ನರಳಿಸಿ ಕೊಂದವನ ಮನೆಯಲ್ಲಿ ಮೃಷ್ಟಾನ್ನ ಸುಖದಲ್ಲಿರುವೆಯಾ? ನಿನ್ನ ಸಹೋದರಿಗೆ ನೀಡಿದ ವಾಗ್ದಾನವೇನಾಯಿತು? ನಿನ್ನ ರೋಷವೇನಾಯಿತು? ನಿನ್ನ ಛಲವೇನಾಯಿತು?
ಸಾಧು! ಈ ಶೌಬಲ ರಾಜ ಶಕುನಿ ಆಶ್ವಾಸನೆಯನ್ನೇ ಹಲ್ಲಗಳಿತ್ತಿರುವ ಆದಮ ಮರಳುಗಳೇ ಸಾಧು! ಸಾಧು! ಏಕೆ ಏಕೆ ಈ ಕುಕ್ಷಿ ಬಗೆಯ ಕೋಕ ಕಂಟಕದ ಕರ್ಕಸಕ ಏಕೆ? ಏನೇ ಪ್ರಳಯಾಗ್ನ ಜ್ವಾಲೆಯನ್ನೇ ಪ್ರಚೋದನೆಗೈತಿರುವ ಪ್ರಚಂಡ ಮಾರ್ತದ ಪಾರ್ಥನಿ ಅಖಂಡ ಭರತಖಂಡಕ್ಕೆ ಕುವಕ ಕುಪ್ಪಸ ಕಥೆಯ ಪ್ರವೀಣ, ಮಾತ್ಸರ್ಯದ ಮಹಾ ನಿಪುಣ ಈ ಶೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಓ ನನ್ನ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ಮತ್ತ ದುರುಳಚೇತ ದುರುಳ ದುರ್ಯೋಧನ, ಅಂದು ಅಂದು ನಿರಾಪರಾಧಿಗಳು ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ನನ್ನ ತೊಂಬತ್ತೊಂಬತ್ತು ಮಂದಿ ಸೋದರನ್ನು, ನನಗೆ ಜನ್ಮ ಕೊಟ್ಟ ಜನ್ಮದಾತನನ್ನು ಮೋಹಸದಿಂದ ಕೈ ಸೇರಿ ತಂದು ನಿನ್ನ ಕತ್ತಲೆಯ ಕಾರಾಗೃಹದ ಬದ್ದ ನಿಲ್ಲಿಸಿ ನೀನು ಕೊಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಈಗಲೂ ಈಗಲೂ ನನ್ನ ಹೃದಯವೇ ಸಿಡಿಯುತ್ತಿರುವುದು. ದುರ್ಯೋಧನ, ನೀನು ನನ್ನ ಸೋದರ ಕೊಡುತ್ತಿದ್ದ ಒಂದು ಇಡೀ ಅನ್ನ, ಒಂದು ಒಳಲೆ ನೀರನ್ನು ನಾನಿನ್ನು ಮರೆತಿಲ್ಲ. ಆ ನನ್ನ ಸೋದರರು ನಿನ್ನ ಮೇಲೆ ಛಲ ತೀರಿಸೆಂದು ಆ ಇಡೀ ಕೂಳನ್ನೆಲ್ಲ ನನಗೆ ಕೊಟ್ಟು ಅವರೆಲ್ಲರೂ ಉಪವಾಸಗೈದು ಒಬ್ಬೊಬ್ಬರಾಗಿಯೇ ಹತರಾದರು, ಒಬ್ಬೊಬ್ಬರಾಗಿಯೇ ಹತರಾದರು. ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿರಿ, ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿರಿ, ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿರಿ,
ಅಣ್ಣ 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 ಅಣ್ಣ.
ಆ ದಾರುಣ್ಯ ದೃಶ್ಯವು ನನ್ನ ಸ್ಮೃತಿ ಪಡೆದ ಉಳಿದು ನಿರಂತರ ಕಟಕತರಿಂದ ಪ್ರಳಯಾಗ್ನಿ ಜ್ವಾಲೆಯಾಗಿ ಬೆಂದು ಬೆಂದು ಜರ್ಜರಿತವಾಗಿರುವ ಈ ದೇಹವನ್ನು ಚಿತ್ರ ಚಿತ್ರವಾಗಿ ತುಂಡರಿಸಿ ನೋಡಿದರು. ಪ್ರತಿಯೊಂದು ಅಣುವಿನಲ್ಲೂ ಮೋಸಕ್ಕೆ ಮೋಸ, ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡಿಗೆ ಸೇಡು ಎಂಬ ಮಾತ್ಸರ್ಯದ ವಾಕ್ಯಗಳ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳನ್ನು ನನ್ನನ್ನು ಆಲಿಸಲು ಅಸಾಧ್ಯ. ಅಸಾಧ್ಯವಷ್ಟೇ. ದುರ್ವಿಧಿಯ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು, ಗಾಂಧಾರ ವಂಶಕ್ಕೆ ಏಕ ಕಾರಣಕರ್ತನಾದ ಕೌರವ ಕುನ್ನಿಯೇ ಕೇಳು. ನಾನು ನಾನು ನಿನ್ನ ಹಾಗೆ ತೊಂಬತ್ತೊಂಬತ್ತು ಮಂದಿ ಸೋದರೊಳಗೊಂಡು ಏಕ ಚಕ್ರಾಧಿಪತ್ಯವನ್ನು ಹೋಲಿಸಿಕೊಂಡು ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಯಿತು, ಗಾಳಿ ಗೋಪುರವಾಯಿತು. ಚಿಂತೆ ಇಲ್ಲ ದುರ್ಯೋಧನ, ಚಿಂತೆ ಇಲ್ಲ. ಆಗಿ ಹೋದದ್ದನ್ನು ಸ್ಮರಿಸು ಫಲವೇನು? ಗತಾಸ್ಮರಣೆಯಿಂದ ಭವಿಷ್ಯವೇ ಆಲಸ್ಯವಾಗುವಂತೆ ಅಂತೆಯೇ ನಾನು ನಿನ್ನಲ್ಲೇ ಸೇರಿ ಮುಳ್ಳನ್ನು ಮುಳ್ಳನ್ನು ಮುಳ್ಳಿನಲ್ಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ಮೋಸಗಾರನನ್ನು ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕೆಂಬ ಹಿರಿಯರ ಆಯುಕ್ತ ನರಿಸಿ ಆಪ್ತ ಬಂಧು ಮಿತ್ರರಂತೆ ಮಾತ್ರವಲ್ಲ, ಸಮಯ ಸಂಜೀವಿನಿ ಎಂಬ ನಾಮಾರ್ಥವನ್ನು ಗಳಿಸಿ ಇನ್ನು ಮುಂದೆ ಅಡಿಗಡಿಗೂ ಅಡ್ಡದಾರಿ ಹಿಡಿಯುವೆನು. ಹಸ್ತಿನಾವತಿ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ನಿನ್ನ ತೊಂಬತ್ತೊಂಬತ್ತು ಮಂದಿ ಸೋದರನ್ನು ಎಂದಿಗೆ ಯಮಪುರಿ ಕಟ್ಟುವೆನೋ ಅಂದಿಗೆ ಈ ಶಕುನಿಗೆ ಶಾಂತಿ, ಪೂರ್ಣ ವಿಶ್ರಾಂತಿ. ದುರ್ಯೋಧನ, ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ನಿನಗಾಗಿ ಒಂದು ನಿಟ್ಟಿಸಲು ಬಿಡದೆ ನರಕದ ಮಾರ್ಗವನ್ನೇ ಇಡಿಸುವೆ, ನರಕದ ಮಾರ್ಗವನ್ನೇ ಇಡಿಸುವೆ. ಇದು ಅವನೇ ಬಂದಂತೆ ತೋರುತ್ತಿರುವುದು. ನಾನಾಡಿರುವ ಮಾತೇನಾದರೂ ಅವನಿಗೆ ತಿಳಿದಿರಬಹುದು. ಇರಲಿ, ನನ್ನ ಕುತಂತ್ರದಿಂದ ಹೇಗಾದರೂ ಮರಳು ಮಾಡುವೆನು.